ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಸ್ವಾಗತ.
ಇವತ್ತಿನ ವಿಡಿಯೋದಲ್ಲಿ ತರ್ಲೆ ಪ್ರಶ್ನೆಗಳು ಹಾಗೂ ತುಂಟ ಉತ್ತರಗಳನ್ನು ನೋಡೋಣ. ನಿಮ್ಮ ಉತ್ತರ ಸರಿಯಾಗಿದ್ದರೆ ಕಮೆಂಟ್ ಮೂಲಕ ಮೊದಲನೆಯ ಪ್ರಶ್ನೆ, Africa ಗಿರಿಜನರು ಬಾಳೆಹಣ್ಣನ್ನು ಹೇಗೆ ತಿನ್ನುತ್ತಾರೆ?
ತಿಳಿಸಿ. Let's start video.
ಯೋಚಿಸಿ. ಆನ್ಸರ್ ಗೊತ್ತಿದ್ದರೆ ಉತ್ತರನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಉತ್ತರ, ಸಿಪ್ಪೆ ಸುಲಿದುಕೊಂಡು. ಎರಡನೆಯ ಪ್ರಶ್ನೆ, ಎರಡು ಮಾವಿನ ಹಣ್ಣನ್ನು ಕತ್ತರಿಸದೆ ಮೂರು ಜನರಿಗೆ ಹಂಚುವುದು ಹೇಗೆ? ಉತ್ತರ, ಜ್ಯೂಸ್ ಮಾಡಿ. ಮೂರನೇ ಪ್ರಶ್ನೆ, ಬಸ್ಸಿನಲ್ಲಿ ಒಟ್ಟು ಎಷ್ಟು ಜನ ಕುಳಿತುಕೊಳ್ಳಬಹುದು? ಉತ್ತರ, ಬಸ್ಸು ಹಿಡಿಯುವಷ್ಟು ಜನ. ನಾಲ್ಕನೆಯ ಪ್ರಶ್ನೆ, ಕುಡಿಯೋಕೆ ಆಗುವಂತಹ ಇಂಗ್ಲಿಷ್ ಅಕ್ಷರ ಯಾವುದು? ಉತ್ತರ, ಟೀ. ಐದನೇ ಪ್ರಶ್ನೆ, ಒಂದು ಕಡೆ ಹಿಡ್ಕೊಂಡ್ರೆ ಎರಡು ಕಡೆ ಅಲ್ಲಾಡುತ್ತೆ, ಏನಿದು? ಉತ್ತರ, ತಕ್ಕಡಿ. ಆರನೇ ಪ್ರಶ್ನೆ, ಪ್ರತಿದಿನ ಉಪ್ಪಿನಲ್ಲಿ ಹಾಕುವ ವಸ್ತು ಯಾವುದು? ಉತ್ತರ, ಚಮಚ. ಏಳನೇ ಪ್ರಶ್ನೆ, ಹಿಂದಿನಿಂದ ಯಾರಾದರೂ ಕರೆದರೆ ತಿರುಗಿ ನೋಡುವುದು ಯಾಕೆ? ಉತ್ತರ, ಹಿಂಬದಿಯಲ್ಲಿ ಕಣ್ಣು ಇಲ್ಲದಿರುವುದರಿಂದ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.